ನೋಡ್ರಿ, ನಮ್ಮ ಕೋರ್ ಕಮಿಟಿ ಮೀಟಿಂಗ್ ಮೀಟಿಂಗ್ ಲಿಂಬಾವಳಿ ಒಬ್ರು ಮಾತಾಡ್ತಾರೋ, ನಾ
ಸರ್ ನಿನ್ನೆ
ಹಾಂ, ಅಲ್ಲಿ ಈಗ ಅವ್ರು
ದಿಲ್ಲಿಯಾಗ ಮಾತಾಡ್ತೇನೆ.
ಸರ್ ನಿನ್ನೆ ಕಾರ್ಯಕ್ರಮ
ನೋಟಿಸ್ ಮಾಡಿದ್ರಲ್ಲ ಅವ್ರಿಗೆ, ತಾವು ಎಲ್ಲರೂ ಪಾಪ ಯತ್ನಾಳ್ ಸಪೋರ್ಟ್ ಮಾಡಿದ್ರಣ್ಣ.
ನಾ ಇಲ್ಲಿ ನೋಟಿಸ್ ಎರಡು ದಿವಸ ಆತು ನೋಟಿಸ್ ಬಂದು, ನಾನು ಕಡೆ ಎರಡು ದಿವಸ ಆತು, ಇವತ್ತು ನಿಮ್ಗೆ ಗೊತ್ತಾಗೈತೆ ಮೀಡಿಯಾದಾಗ.
ಹಾಂ ಸರ್, ಹಾಂ, ಏನು
ಸರ್ ಅವ್ರಿಗೆ ಇಷ್ಟ ಬಂದೈತೆ ಸರ್. ಮತ್ತೆ
ನಿಮ್ಗೆ ಹೋದೆಲ್ಲ ಜನ ಬೆಂಬಲ ವ್ಯಕ್ತ ಆಗತೈತಿ ಅಂತ ಬಹಳಷ್ಟು
ಎಲ್ಲ ಕಡೆ ಬಾ ಅಭೂತಪೂರ್ವ ಬೆಂಬಲ ವ್ಯಕ್ತ
ಸೈಜ್
ಬಾಗಲಕೋಟೆ ಆಯ್ತು, ಬೆಳಗಾವಿ ಆಯ್ತು.
ಆಗೋದ್ರಿಂದ.
ಅದೊಂದು ಕಟ್ ಆ್ಯಂಡ್ ಪೀಸ್ ಮಾಡಿ ನಂದು ಮಾಡಿದ್ರಲ್ಲ, ಕಟ್ ಆ್ಯಂಡ್ ಪೀಸ್ ಮಾಡಿ ನಾ ಬರೋದಿಲ್ಲ ಅಂದ್ರೆ ಅಷ್ಟು ಹುಷಾರು ಹೈಕ್ ಮಾಡಕ್ಕೆ.
ಹಾಂ ಹಾಂ
ಅದು ಅದು ಅದ್ರ ಬಗ್ಗೆ ಅದ್ರ ಬಗ್ಗೆ ಹೋದ್ರೆ ಅಥವಾ ಏನಿದೆ ಸಬ್ಜೆಕ್ಟ್ ಓದ್ರೆ ದಯವಿಟ್ಟು ನೀವು ಸಬ್ಜೆಕ್ಟ್ ಹೋದ್ರೆ ಸಬ್ಜೆಕ್ಟ್ ಸಬ್ಜೆಕ್ಟ್ ಓದಿ ಮಾತಾಡೋದು ಅದೇನು ಮಹಾ ದೊಡ್ಡ ವಿಷಯ.
ಹಾಂ,
ಹೈಕ್ ಮಾಡಿಕೊಟ್ಟದಕ್ಕೆ ನಾವು ಸಮರ್ಥ ಉತ್ತರ ಕೊಡ್ತೀವಿ. ಅದೇನು ದೊಡ್ಡ ಅಂಥದ್ದು ಅನಾಹುತಲ್ಲ.
ಅಲ್ಲಿ ಹೋಗ್ತಾ ಅನ್ನೋದು ಶಬ್ದನೇ ಇಲ್ಲ ಹತ್ರ.
ಅದು ನೀವು ಸ್ಟಡಿ ಮಾಡಿರಿ, ಅದು ಅದೇನು ದೊಡ್ಡ ವಿಷಯ. ನಮ್ಮದೊಂದು ಕಟ್ ಆ್ಯಂಡ್ ನಮ್ಮ ಕಟ್ ಆ್ಯಂಡ್ ಪೀಸ್ ಮಾಡಿ ವೀಡಿಯೋ ತೋರಿಸ್ಯಾರ ಹೈಕಮಾಂಡ್ಗೆ.
ಸರ್ ಹೆದರ್ಸೋ ತಂತ್ರ ಅನ್ ಸರ್ ಇದು.
ನೋಡಿ, ಹೈಕಮಾಂಡ್ ಯಾಕೆ ಸರ್ ಸರ್ ನಮ್ಮನ್ನು ಟೂರ್ ಮಾಡೋಕೆ ಬಿಡ್ತರು ನೋಡ್ರಿ.
ಅಲ್ಲ, ನಿನ್ನೆ ವಿಜೇಂದ್ರ ಅವರು ಡೆಲ್ಲಿಗೆ ಹೋಗಿ ಬಂದ್ಮೇಲೆ ನೋಟಿಸ್
ಹಾಂ ನೋಡ್ರಿ, ವಿಜಯೇಂದ್ರ ಅವರು ಪಾಪ ಸಣ್ಣ ಹುಡುಗ, ಅವಾಗ ರಾಜಕಾರಣ ಗೊತ್ತಿಲ್ಲ. ಬಿ ಎಸ್ ಯಡಿಯೂರಪ್ಪ ಅವರು ಹುಟ್ಟು ಹೋರಾಟಗಾರರು, ಅವ್ರಿಗೆಲ್ಲ ಗೊತ್ತದೆ. ಪಾಪ ವಿಜಯೇಂದ್ರ ಸಣ್ಣ ಹುಡುಗ, ದಯವಿಟ್ಟು ಅವ ಇದನ್ನ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು. ಮುಂದಿನ ಫ್ಯೂಚರ್ ಮತ್ತು ವಯಸ್ಸಾಗಣ ಅಧ್ಯಕ್ಷ ಆಗೋದು, ಇವತ್ತು ಬಿಟ್ಟರೆ ಒಳ್ಳೇದು ಅವ.
ಉಚ್ಚಾಟನೆ ಯತ್ನಾಳ್ ಅವ್ರು ಮಾಡ್ಲೇಬೇಕಂತೇಳಿ ಈ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು, ರೇಣುಕಾಚಾರ್ಯ ಅವರು ಪಟ್
ನೋ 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 ಕಾಮೆಂಟ್ಸ್.
ದಾವಣಗೆರೆ ಸಮಾವೇಶ ಕ್ರಾಂತಿ ಆಗುತ್ತೆ
ನೀವೇನು ಹೇಳಿದ್ರೆ ಅದಕ್ಕೆ ಉತ್ತರ, ದಯವ ನೀವೇನು ಕೇಳಿದ್ರೆ ಉತ್ತರ ಇದನ್ನ
ಅಣ್ಣ.
ಅಲ್ಲ, ವಕ್ತ
ದಾವಣಗೆರೆ
ಸ್ವಲ್ಪ ದಯವಿಟ್ಟು ಮಾಧ್ಯಮ ಮಿತ್ರದಲ್ಲಿ ನಿಮ್ಮ ಆ್ಯಂಕರ್ಗಳಿಗೆ ಹೇಳ್ರಿ, ಅದು ಸ್ವಲ್ಪ ನೋಟಿಸ್ ಓದಿ ಉತ್ತರ ಮಾಡಿ ಅದು ಕಾಮೆಂಟ್ಸ್ ಮಾಡ್ತಾರೆ.
ಬಗ್ಗೆ ವಕ್ತ ಬಗ್ಗೆ ತಮಗೆ ಸಪೋರ್ಟ್ ಅಲ್ಲ
ಅಂದ್ರೆ ಯತ್ನಾಳ್ ಅವ್ರಿಗೆ ಏನೂ ಆಗಲ್ಲ ಅಂತೀರಿ?
ದಾವಣಗೆರೆ ಸಮಾವೇಶ ಕ್ರಾಂತಿ ಆಗುತ್ತೆ, ಒಂದು ರಾಜಕೀಯವಾಗಿ ಒಂದು ಕ್ರಾಂತಿ
ಹಾಂ
ಯತ್ನಾಳ್ ಅವ್ರಿಗೆ ಏನಾಗಲ್ಲ
ಆಗುತ್ತಣ್ಣ.
ನೋಡಿ, ಆಗೋದು ಬಿಡೋದು ಬಿಟ್ಟು ದೇವ್ರಿಚ್ಛ. ರಾಜ ನೋಡಿ, ಹೈಕಮಾಂಡ್ ನೋಡಿ, ರ ಜಗತ್ತಿನಲ್ಲಿ ಒಂದು ಬಲಿಷ್ಠವಾದ ಪಾರ್ಟಿ ಇದು, ಜಗತ್ತಿನಲ್ಲಿ ಭಾರತ ಎಲ್ಲ. ಅಂಥ ಹೈಕಮಾಂಡ್ ಟ್ವಿಸ್ಟ್ ಮಾಡಿ ಸ್ವಲ್ಪ ಕಟ್ ಆ್ಯಂಡ್ ಪೀಸ್ ಮಾಡಿ ವಿಡಿಯೋ ಪ್ರದರ್ಶನ ಮಾಡಿದಾರೆ ಅಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಕೊಟ್ಟ ಅದಕ್ಕೆ ಸಮರ್ಥ ಉತ್ತರ ಕೊಡ್ತೀವಿ, ಅದೇ ದೊಡ್ಡ.
ಅಲ್ಲ, ವಕ್ತ ವಕ್ತ ಹೋರಾಟ ಹೇಗೆ ನಡೀತಾ ಇದೆ?
ದಾವಣಗೆರೆ ಸಮಾವೇಶ ಒಂದು ಕ್ರಾಂತಿ ಆಗುತ್ತಣ್ಣ.
ಎಲ್ಲ ಕಡೆ ಅಭೂತಪೂರ್ವ ಬೆಂಬಲ ಸಿಗ್ತಾ ಇದೆ ನಿಮಗೆ.
ದಾವಣಗೆರೆ ಸಮಾವೇಶ ಒಂದು ಕ್ರಾಂತಿ ಆಗುತ್ತೆ.
ನೀವು ಅದನ್ನ ನಾ ಹೇಳ್ಬಾರ್ದು,
ಅಲ್ಲ, ಅದಕ್ಕೆ
ಅಲ್ಲ, ನಿನ್ನಿದು ಬಹಳ ಇದಾಯ್ತು.
ನೀವು ಹೇಳಬೇಕು. ನೋಡಿ, ನಿನ್ನಿದ ಅದಕ್ಕೆ ಎಲ್ಲಕ್ಕೆ ಬೆಸ್ಟ್ ಬೀದರು
ಹಾಂ ರೀ,
ಹೌದಾ?
ಬೀದರು ಏನೂ ಅಲ್ಲ. ಬೆಳಗಾವಿ ನಮ್ಮ ಸಂಘಟನೆ ಐತಿ, ನಾ ಎಮ್ ಎಲ್ ಎ ಅದನ್ನು ಭಾಳ ದೊಡ್ಡ ಪ್ರಮಾಣ ಸಂಘಟನೆ ಐತಿ, ಇಲ್ಲಿ ಕೂಡ ದೊಡ್ಡ ಮಾತಲ್ಲ. ಬೀದರ್ದಲ್ಲಿ ಅದು ಅದ್ಭುತವಾದಂಥ ಪ್ರದರ್ಶನ. ಅದನ್ನು ಅಲ್ಲಲ್ಲ, ಅದಲ್ಲದೆ ನಿಮ್ಮ ಮೀಡಿಯಾದ್ರ ಪಾಪ ಹೆಣ್ಕಾಚಾರ ಹೆಣ್ಕಾಚಾರ ಅಂತ ನೋಡ್ತಾರೆ.
ನಾವು ರೇಣುಕಾಚಾರ್ಯ
ನನ್ನ ಕಡೆ ಒಂದು ವೀಡಿಯೋ ಐತೆ, ಇಲ್ಲಿ ಐತೆ ಒಂದು ಅಪ್ಪ ಮಕ್ಕಳು ಬ್ಲ್ಯಾಕ್ ಅವ ಬಿದ್ದಾನ.
ಏ
ಹೌದಾ ಸರ್?
ಹಾಂ ಆಯ್ತು, ಬೇಕಾ ನೋಡ್ರಿ ಇಲ್ಲಿ ನನ್ನ ಕಡೆ ಹಚ್ಚೋದಿಲ್ಲ ಸ್ವಲ್ಪ ತೋರ್ಸ.
ಹಾಂ, ತೋರ್ಸ್ ತೋರ್ಸ್.
ಹ್ಞೂ, ಅವ್ರು ರೇಣುಕಾಚಾರ್ಯ ಪಾಪ ಒಳ್ಳೆ ಮನುಷ್ಯ, ಅದಕ್ಕೆ ಪಾಪ ಅದಕ್ಕೆ ಅನಿವಾರ್ಯದವ್ರು ಯಡಿಯೂರಪ್ಪನ ಜೋಡಿ ಹೋಗಲೇಬೇಕಾದಂಥ ಪರಿಸ್ಥಿತಿ ಅವಾಗ.
ಹಾಂ
ದಾವಣಗೆರೆ ಸಮಾವೇಶ ಒಂದು ಕ್ರಾಂತಿ ಆಗುತ್ತೆ.
ಹ್ಞೂ ಹ್ಞೂ ಪ್ರದೀಪ್ ಇಲ್ಲ ಇಲ್ಲ ಆ ಮೊಬೈಲ್ ಮತ್ತು ಮೊಬೈಲ್ ಬಿಡ್ತದೆ, ಅದ್ರ ಐತಿ ನಾ ಕೊಡ್ತೇನೆ,
ಹಾಂ
ಅಲ್ಲ, ಅವ್ರನ್ನೇನು ಹೆದರ್ಸಾಕತ್ತಾರ ಏನ್ ರೇಣುಕಾಚಾರ್ಯ ಅವರು?
ಮತ್ತೆ ಕೊಡ್ತಾನೋ ಯಾರನ್ನ. ರೇಣುಕಾಚಾರ್ಯ ಒಳ್ಳೆ ಮನುಷ್ಯ, ಅಲ್ಲಿ ಆ ಅಪ್ಪ ಮಕ್ಕಳ ಸಮರ್ಥ ಅನಿವಾರ್ಯ ನಮ್ಗೆ, ನಮ್ಗೆ ಅನಿವಾರ್ಯ ಇಲ್ಲ. Thank you.
Davanagere ಸಮಾವೇಶ ಕ್ರಾಂತಿ ಆಗುತ್ತೆ ಅಣ್ಣ.
ಸರ್, ದಾವಣಗೆರೆ ಸಮಾವೇಶ ಇತ್ತು ಅಂತ ಸರ್.
ನೋಡಿ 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 ಮುಂದೆ ಹೇಳ್ತೀನಿ, ಮುಂದೆ.